Dharmasthala ಸುತ್ತಮುತ್ತ ನೂರಾರು ಹೆಣಗಳನ್ನ ಹೂತ್ ಹಾಕಿದ್ದೇನೆ ಅಂತ ಹೇಳಿ ಏನು ಒಂದು ಅನಾಮಿಕ ದೂರುದಾರ ತಪ್ಪನ್ನು ಒಪ್ಕೊಂಡಿದ್ದ ಆ ಒಂದು ಕಾರ್ಯಾಚರಣೆಯಲ್ಲಿ ಉತ್ಖನನದಲ್ಲಿ 6ನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು. ಪುರುಷ ದೇಹದ ಇಡೀ ಅಸ್ಥಿಪಂಜರ, ಅಂದ್ರೆ ಏನು ತಲೆಯಿಂದ ಕಾಲ್ಭಾಗದವರೆಗೂ ಇಡೀ ಅಸ್ಥಿಪಂಜರ ಪತ್ತೆಯಾಗಿದೆ. ಅದು ಪತ್ತೆಯಾಗಿರೋದು ಪಾಯಿಂಟ್ ನಂಬರ್ 6ರಲ್ಲಿ. ಇವಾಗ ನಾನು ಪಾಯಿಂಟ್ ನಂಬರ್ 6 ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದಾಗಿದೆ, ಆ ಒಂದು ಪಾಯಿಂಟ್ ನಂಬರ್ 6ರಲ್ಲಿ ಅಸ್ಥಿಪಂಜರ ಸಂಪೂರ್ಣವಾಗಿ ಸಿಕ್ಕಿತ್ತು. ಸೊ ಅದಾದ ಬಳಿಕ ಕೂಡ ಅಲ್ಲಿ ಶೀಟನ್ನೆಲ್ಲ ಹಾಕಿ ಆ ಒಂದು ಪ್ರದೇಶದಲ್ಲಿ ಆ ಗುಂಡಿಗೆ ನೀರು ಹೋಗದೇ ಇರೋ ರೀತಿಯಲ್ಲಿ, ನೀರು ತುಂಬದೇ ಇರೋ ರೀತಿಯಲ್ಲಿ ಅದನ್ನ ಸಂರಕ್ಷಿಸಲಾಗಿದೆ. ಅದನ್ನ ಸಂರಕ್ಷಿತ ಪ್ರದೇಶ ಅಂತ ಹೇಳಿ ಗುರುತು ಮಾಡಲಾಗಿದೆ. ಸೊ ಅಲ್ಲಿ ಯಾರು ಕೂಡ ಹೋಗುವಾಗಿಲ್ಲ, ಅಲ್ಲಿ ಸಿಬ್ಬಂದಿಗಳನ್ನ ಕಾವಲಾಗಿಟ್ಟಿರ್ತಾರೆ. ಸೊ ಅದರ ಒಂದು ಪ್ರೊಸೀಜರ್ ಮುಗಿಯೋವರೆಗೂ ಕೂಡ ಆ ಒಂದು ಸಂರಕ್ಷಿತ ಪ್ರದೇಶ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಈಗ ಸದ್ಯಕ್ಕೆ ಅದನ್ನ ಸಂರಕ್ಷಿಸಿರುವಂಥದ್ದು. ಸದ್ಯಕ್ಕೆ ಈ ಒಂದು ಪ್ರದೇಶ ಸಂರಕ್ಷಿತ ಪ್ರದೇಶ ಆಗಿದೆ, ಯಾರು ಹೋಗೋ ಹಾಗಿಲ್ಲ. ಆ ಒಂದು ಅಸ್ಥಿಪಂಜರದ ಸುತ್ತಮುತ್ತ ಅರ್ಧ ಕೆಜಿಗಳಷ್ಟು ಮಣ್ಣನ್ನು ಕಲೆಕ್ಟ್ ಮಾಡಲಾಗಿದೆ. ಆ ಒಂದು ಅಸ್ಥಿಪಂಜರವನ್ನ ಮಣಿಪಾಲ KMCಗೆ ತಗೊಂಡೋಗಿ ಅಲ್ಲಿನ ಫೊರೆನ್ಸಿಕ್ ಲ್ಯಾಬ್ನಲ್ಲಿ ಇಡಲಾಗಿದ್ದರೆ ಅದರ ಎಕ್ಸಾಮಿನ್ ಕೂಡ ಆರಂಭವಾಗುತ್ತೆ. ಆ ಒಂದು ಮೃತದೇಹದ ರಹಸ್ಯ ಮುಂದಿನ ದಿನಗಳಲ್ಲಿ ಹೊರಬರಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Dharmasthala.